ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 27, 2025ರಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ಮೈಸೂರಿನ ಕಲ್ಯಾಣಿ ಹೋಟೆಲ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಪದ್ಮಭೂಷಣ ಶ್ರೀಮತಿ ಯಶೋಧರ ದಾಸಪ್ಪರವರ ದಿನಾಚರಣೆ, ವಿವಿಧ ಕ್ಷೇತ್ರಗಳ ಮಹಿಳಾ ಸಾಧಕಿಯರಿಗೆ ಶ್ರೀಮತಿ ಯಶೋಧರ ದಾಸಪ್ಪ ಮಹಿಳಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ರಾಜ್ಯ ಪತ್ತಿನ ಸಹಕಾರ ಸಂಘದ ಮಾಜಿ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಲಲಿತಾ ಚೀಟಿ ದೇವೇಗೌಡರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಸರೋಜಾ ತುಳಸಿ ದಾಸಪ್ಪ, ರಾಷ್ಟ್ರಕವಿ ಕುವೆಂಪುರವರ ಸುಪುತ್ರಿ ಶ್ರೀಮತಿ ತಾರಿಣಿ ಚಿದಾನಂದ್, mysuru ಮಹಾನಗರ ಪಾಲಿಕೆಯ ಮಾಜಿ ಉಪಮೇಯರ್ ಶ್ರೀಮತಿ ಶಾಂತಕುಮಾರಿ, mysuru ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷರಾದ ಶ್ರೀಮತಿ ಲತಾ ರಂಗನಾಥ್, ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷರಾದ ಸಿಜಿ ಗಂಗಾಧರ್, ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ತೆ, ಜೈ ಗುರುದೇವ್. ಮೊದಲಿಗೆ ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಈ ಮಂತ್ 8ನೇ ತಾರೀಕು ನಾವು ಆಚರಿಸಬೇಕಾಗಿತ್ತು. ನಾವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಗಿಯಾಗೋದ್ರಿಂದ ನಾವು ಒಂದು ಟೈಮ್ ಇಟ್ಕೊಂಡು ನಾವು ಪದಾಧಿಕಾರಿಗಳೆಲ್ಲರೂ ಇವತ್ತೇ ಮಾಡೋಣ ಅಂತೇಳಿ ಹಬ್ಬಗಳೆಲ್ಲ ಇತ್ತು. ಸೊ ಹಾಗಾಗಿ ಇವತ್ತು ನಾವು ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಮಹಿಳಾ ದಿನಾಚರಣೆ ಇಟ್ಕೊಂಡಿದ್ದೀವಿ. ಇದು ನಮ್ಮ ಸಂಘದ ಬಂದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತೇಳಿ ನಮ್ಮ ಸಂಘ ಇದೆ. ಇದು ತುಂಬಾ ಹಳೆ ಸಂಘ, ಹೊಸ ಸಂಘ ಏನಲ್ಲ. ಹೊಸಬರು ನಮಗೆ ರಾಜ್ಯಾಧ್ಯಕ್ಷರು ಬಂದು CG Gangadhar ಗೌಡ್ರು ಆದ ನಂತರ ನಮ್ಮ ಮೈಸೂರಿನಲ್ಲಿ ನನ್ನನ್ನು ಗುರುತಿಸಿ, ನಾನು ಲತಾ ರಂಗನಾಥ್ ಅಂತೇಳಿ ನನ್ನನ್ನು ಗುರುತಿಸಿ ಇವತ್ತು ಒಂದು ಜಿಲ್ಲಾಧ್ಯಕ್ಷರು ಅಂತೇಳಿ ಲಾಸ್ಟ್ ಇಯರ್ ನೀವು ಕಲಾಮಂದಿರದಲ್ಲಿ ನೋಡಿದ್ರಿ, ಒಂದು ಕಲಾಮಂದಿರ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲರೂ ಎಲ್ಲಾ ಜಿಲ್ಲೆಗಳಿಂದ ಬಂದು ಸಾಥ್ ಕೊಟ್ಟಿದ್ರು. ಈಗಲೂ ಕೂಡ ನಾವು ಜಿಲ್ಲಾ ಕಾರ್ಯಕ್ರಮ ಮಾಡೋಣ ಮಹಿಳಾ ದಿನಾಚರಣೆ ಪ್ರಯುಕ್ತ ಅಂತೇಳಿ ನಾವು ಇವತ್ತು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಒಂದು ಅವಾರ್ಡ್ ಕೊಡುವಂತ ಕಾರ್ಯಕ್ರಮ ಸನ್ಮಾನ ಮಾಡ್ತಿದ್ದೇವೆ. ಮತ್ತೆ ಎಲ್ಲಾ ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ನಾವು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘಕ್ಕೆ ತಗೊಂಡಿದ್ದೀವಿ. ಹಾಗಾಗಿ ರಾಜ್ಯಾಧ್ಯಕ್ಷರ ಸಾರಥ್ಯದ ಮೇರೆಗೆ, CG Gangadhara Gowda ಸಾರಥ್ಯದ ಮೇರೆಗೆ, ಮತ್ತೆ ತೇಜಸ್ ಲೋಕೇಶ್ ಗೌಡರು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಅವರು ಸಾರಥ್ಯದ ಮೇರೆಗೆ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ಪುರುಷರು ಮಹಿಳೆಯರು ಆ ತರ ಇದು ಮಾಡ್ಕೊಳ್ದೇನೆ ಒಟ್ಟಿಗೆ ನಾವು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಇವತ್ತು. ಈ ದಿನ ಎಲ್ಲರೂ ಬಂದು ಸಹಕರಿಸಿದರೆ ನೀವೇ ನೋಡ್ತಿದ್ರ. ಹಾಗೆ ನಿಮ್ಮ ಸಹಕಾರನೂ ಕೂಡ ಇರಲಿ. ನಮ್ಮ ವಿಶ್ವ ಮಹಿಳಾ ದಿನಾಚರಣೆಯ ಪರವಾಗಿ ಎಲ್ಲಾ ವಿಶ್ವ ಮಹಿಳಾ ದಿನ ಮಹಿಳೆಯರಿಗೂ ಕೂಡ ಈ ಮೂಲಕ ಶುಭಾಶಯನ ಕೋರ್ತೀವಿ. ಹಾಗೆ ಮೈಸೂರಿನ ಎಲ್ಲಾ ಮಹಿಳೆಯರಿಗೂ ನಾವು ನಮ್ಮ ಸಂಘದ ಮುಖಾಂತರ ಮಹಿಳಾ ದಿನಾಚರಣೆಗಳನ್ನ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ, ಹೇಳಕ್ಕೆ ಇಷ್ಟಪಡ್ತೀನಿ. ಗೆಸ್ಟು GT ದೇವೇಗೌಡರು, ಮಿಸಸ್ ಲಲಿತಾ ಅಕ್ಕ ಬಂದಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಹಾಗೆ ಬಂದು ಶಾಂತಕುಮಾರಿ ಮಾಜಿ ಮೇಯರ್ ಅವರು, ಮತ್ತೆ ರಾಷ್ಟ್ರಕವಿ ಕುವೆಂಪು ಅವರ ಮಗಳು ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಇನ್ ಕೆಲವೇ ತಾರಿಣಿ ಚಿದಾನಂದ ಅಂತೇಳಿ, ಮತ್ತೆ ತುಳಸಿದಾಸಪ್ಪ ಅವರ ಸೊಸೆ ಕೂಡ ಬಂದು ಸರೋಜಾ ಅಮ್ಮ ಬರ್ತಾ ಇದ್ದಾರೆ. ಇವತ್ತು ಮುಖ್ಯ ಅತಿಥಿಗಳಾಗಿ ನಾವು ವಿಶ್ವ ಮಹಿಳಾ ದಿನಾಚರಣೆಯಿಂದ ಅತಿಥಿಗಳನ್ನ ನಾವು 4 ಜನ ಅತಿಥಿಗಳನ್ನ ಬರೀ ಲೇಡೀಸ್ನೇ ಜಾಸ್ತಿ ಮಾಡ್ಕೊಂಡಿದೀವಿ. ಹಾಗೆ ನಮ್ಮ CG Gangadhar ಗೌಡರು ರಾಜ್ಯಾಧ್ಯಕ್ಷರು ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಹಾಗೆ ನಮ್ಮ ಲೋಕೇಶ್ ಗೌಡರು ಕೂಡ ಜಿಲ್ಲಾಧ್ಯಕ್ಷ ಅವರು ಕೂಡ ನಮ್ಮ ಇದಾಗಿ ಅತಿಥಿಗಳಾಗಿ ಬಂದಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ. ಕೆಲವು ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡ್ತಿದ್ದೀವಿ. ಮತ್ತೆ ರಂಗ ಕಲಾಮಂದಿರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಸನ್ಮಾನ ಮಾಡ್ತಾ ಇದೀವಿ. ವಿವಿಧ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರ ಇರ್ಬೋದು, ಸಹಕಾರ ಕ್ಷೇತ್ರ ಇರ್ಬೋದು, ನಮ್ಮಲ್ಲೇ ನಮ್ಮ ಮಹಿಳೆಯರು, ನಮ್ಮ ಜನ ಅಂದ್ರೆ ಕುಲ ಬಾಂಧವರ ಮಹಿಳೆಯರಿಗೆನೆ ನಾವು ಅದು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಅಂತಿರೋದ್ರಿಂದ ನಮ್ಮ ಒಕ್ಕಲಿಗರನ್ನೇ ಗುರುತಿಸಕ್ಕಂಥ ಕೆಲಸನ ನಾವು ಮಾಡಿದೀವಿ. ಎಲ್ಲಾ ಮಹಿಳೆಯರು ಕೂಡ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಮಂಡ್ಯದಿಂದ ಬಂದಿದ್ದಾರೆ, ಹಾಸನಿಂದ ಬಂದಿದ್ದಾರೆ, ಮತ್ತೆ ಎಲ್ಲಾ ಕಡೆಯಿಂದ ಸುಮಾರು ಜನ ಯಾರು ಹತ್ತತ್ರ ಇದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ, ನಂಜನಗೂಡು, ಪಿರಿಯಾಪಟ್ಟಣ, ಎಲ್ಲಾ ಮಹಿಳೆಯರು ಕೂಡ ತಾಲೂಕು ಅಧ್ಯಕ್ಷಗಳು ಎಲ್ಲಾ ಕಡೆ ಮಾಡಿದೀವಿ. ಮತ್ತೆ ಜಿಲ್ಲಾಧ್ಯಕ್ಷಗಳಾಗಿದ್ದಾರೆ ಎಲ್ಲರೂ. ಹಾಗಾಗಿ ಎಲ್ಲಾ ಮಹಿಳೆಯರು ಸಾಥ್ ಕೊಟ್ಟಿದ್ದಾರೆ. ಒಂದು ಜಿಲ್ಲೆಗೆ ಒಬ್ರು ಅಂತ ಅಂತಲ್ಲ, ಎಲ್ಲಾ ಜಿಲ್ಲೆಗೂ ನಾವು ಅವ್ರಿಗೆ ಬರ್ತೇವೆ, ನಾವು ಅವ್ರಿಗೆ ಹೋಗಿ ನಾವು ಒಂದು ಸಾಥ್ ಕೊಡತಕ್ಕಂಥ ಕೆಲಸ ಮಾಡ್ತಿದೀವಿ. ಈ ಮೂಲಕ ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಎಲ್ಲಾ ಮಹಿಳೆಯರಿಗೂ ಕೂಡ ನಾನು ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್. ಸರ್, ಲತಾ ರಂಗನಾಥ್ ಅಂತ ಸರ್, ಜಿಲ್ಲಾ ಮಹಿಳಾ ಘಟಕ ಸರ್.
ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ mysuru ಮಹಿಳಾ ಘಟಕ ಜಿಲ್ಲಾ ಘಟಕದ ವತಿಯಿಂದ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಂದ್ರೆ ಒಬ್ಬರು ಮಾದರಿ ಮಹಿಳೆ ಬೇಕು. ಆ ಅಂಗವಾಗಿ ನಮ್ಮ ಸಮುದಾಯದ ಶ್ರೀಮತಿ ಯಶೋಧರಾ ದಾಸಪ್ಪನವರು, ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ಏನಿದೆ, KH ರಾಮಯ್ಯನವರ ಮೊದಲನೇ ಮಗಳು ಯಶೋಧರಾ ದಾಸಪ್ಪ ಅವರು ಸಚಿವರಾಗಿ, ಶಾಸಕರಾಗಿ ನಮ್ಮ ಸಮುದಾಯಕ್ಕೆ ಹಾಗೂ ಇಡೀ ಟೋಟಲ್ ನಮ್ಮ KARNATAKAಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಟು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದಂಥವ್ರು. ಏನು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಜೊತೆ ಸಕ್ರಿಯವಾಗಿ ರಾಜಕೀಯಕ್ಕೆ ಧುಮುಕಿ ಬಹಳಷ್ಟು ಸುಧಾರಣೆಗಳನ್ನ ತಂದಂಥವ್ರು. ಅವರ ಒಂದು ಹೆಸರಿನಲ್ಲಿ ಇಂದು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅವರ ಮಗ ಅವರು ಗೊತ್ತಿರ್ಬೋದು, ತುಳಸಿದಾಸಪ್ಪ ಅಂತ ನಮ್ಮ mysuru ಇನಲ್ಲಿ MP ಆಗಿದ್ರು, ಬಹಳಷ್ಟು ಕೆಲಸಗಳನ್ನ ಕಾರ್ಯಗಳನ್ನ ಮಾಡಿದ್ರು. ಅವರ ತುಳಸಿದಾಸಪ್ಪನವರ ಮಡದಿಯಾದಂಥ ಸರೋಜ ತುಳಸಿದಾಸಪ್ಪನವರು ಬರ್ತಾ ಇದ್ದಾರೆ, ಹಾಗೂ ಕುವೆಂಪುರವರ ಮಗಳಾದಂಥ ತಾರಿಣಿ ಚಿದಾನಂದ ಬರ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಏನು ಯಶೋಧರ ದಾಸಪ್ಪ ಅವರು ಬಹಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ಜೊತೆಗೆ ಪದ್ಮಭೂಷಣ ಅವಾರ್ಡ್ ಸಹ ಸಿಕ್ಕಿದೆ ಅವರ ಸಮಾಜ ಸೇವೆಗೆ. ಅವರ ಹೆಸರಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಮಹಿಳೆಯರಿಗೆ ನಾವು ಶ್ರೀಮತಿ ಯಶೋಧರ ದಾಸಪ್ಪ ಮಹಿಳಾ ರತ್ನ ಪ್ರಶಸ್ತಿಯನ್ನು ಸಹ ನಮ್ಮ ಮಹಿಳಾ ಘಟಕದ ವತಿಯಿಂದ ಪ್ರದಾನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ, ವಿಶ್ವ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ಮೊದಲಿಗೆ ವಿಶ್ವ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಎಲ್ಲ ಮಹಿಳೆಯರು, ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿ ಮಹಿಳಾ ದಿನಾಚರಣೆ ಆಚರಿಸೆ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಎಲ್ಲ ನಮ್ಮ ಮಹಿಳೆಯರ ಪರವಾಗಿ ನಾನು ಅವರೆಲ್ರಿಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಮತ್ತೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಎಲ್ರಿಗೂ ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಕರೆದು ಗೌರವಾಧ್ಯಕ್ಷರಾಗಿ ಮಾಡ್ಕೊಂಡು, ನನಗೆ ಹೋದ ಸರಿ ಕರೆದಾಗ ಬರೋಕ್ಕಾಗ್ಲಿಲ್ಲ. ಈ ಸರಿ ಅವರು ಪ್ರೀತಿಯಿಂದ ಎಲ್ಲ ಮನೆಗೆ ಬಂದು ನೀವು ಬರಲೇಬೇಕು ಅಂತೇಳಿ ಕರೆದು ಬಂದಾಗ ನಾನು ಬರ್ತೀನಿ ಅಂತೇಳಿ ಬಂದು ನೋಡಿದಾಗ ಇಲ್ಲಿ ತುಂಬ ನಮ್ಮ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಮಹಿಳಾ ದಿನಾಚರಣೆಯ. ಹಾಗಾಗಿ ಎಲ್ರಿಗೂ ಶುಭಾಶಯ ಕೋರ್ತಾ, ಇನ್ನು ಮುಂದೆ ನಮ್ಮ ಮಹಿಳೆಯರು ಈಗ ಸಾಧಕರಿಗೆ ಮತ್ತು ಯಾವ್ಯಾವ ರಂಗದಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ ಅವರೆಲ್ರಿಗೂ ಕರೆದು ಸನ್ಮಾನ ಮಾಡ್ತಿದ್ದಾರೆ. ಇನ್ನು ನಮ್ಮ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವೇದಿಕೆಯಿಂದ ಎಲ್ಲ ಏನೇನು ಸಾಧನೆ ಮಾಡಿದ್ದಾರೆ ನಮ್ಮ ಮಹಿಳೆಯರಲ್ಲಿ ಅವರೆಲ್ಲರನ್ನು, ಸಾಧನೆ ಮಾಡಿರೋಂಥವ್ರೆಲ್ಲರನ್ನೂ ಕರೆದು ಇನ್ನು ಮುಂದೆ ದೊಡ್ಡದಾಗಿ ಕಾರ್ಯಕ್ರಮ ಮಾಡಿ ಅವ್ರಿಗೆಲ್ಲ ಕರೆದು ಸನ್ಮಾನ ಮಾಡಿ ಇನ್ನು ನಮ್ಮ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಆಗಬೇಕು, ನಮ್ಮ ಸಮಾಜದಲ್ಲಿ ಸಂಘಟನೆ ಆಗಿ ಮುಂದೆ ಬರಬೇಕು ನಮ್ಮ ಸಮಾಜದಲ್ಲಿ ನಮ್ಮ ಮಹಿಳೆಯರು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರೋರ್ಗೆ ಎಲ್ರಿಗೂ ತುಂಬ ಧನ್ಯವಾದ ಹೇಳ್ತೀನಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಿಳಾ ಘಟಕದಿಂದ ಇವತ್ತು ಈ ದಿನ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹೋಟೆಲ್ ಕಲ್ಯಾಣಿಯಲ್ಲಿ ಇವತ್ತು ಲತಾ ರಂಗನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ದಿನ ಮತ್ತು ಎಲ್ಲ ಮಹಿಳೆಯರ ವಿಶ್ವದ ಮೈಸೂರಿನಲ್ಲಿ ಎಲ್ಲ ಸಾಧನೆಗೈದ ಮಹಿಳೆಯರಿಗೆ ಮತ್ತು ಇವತ್ತು ಯಶೋಧ ದಾಸಪ್ಪನವರ ಒಂದು ಪದ್ಮಭೂಷಣ ಸದಪುರ ಅವರ ಸನ್ಮಾನ ಕಾರ್ಯಕ್ರಮ, ಮಹಿಳಾ ಕಾರ್ಯಕ್ರಮ ಒಂದು ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು ಮತ್ತು ಎಲ್ಲ ಬಹುಮಾನ ವಿತರಣೆ ಮಹಿಳೆಯರಿಗೆಲ್ಲ ನೀಡಲಾಯಿತು. ಅಖಿಲ ಕನ್ನಡ ಒಕ್ಕಲಿಗ ಸಂಘದಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಗಂಗಾಧರ್ ರಾಜ್ಯಾಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.